ಕೊರಚ ಸಮಾಜಕ್ಕೆ ತುಂಬ ಅನ್ಯಾಯ ಆಗಿದೆ. ಇದು ಎಲ್ಲರಿಗೂ ಸಮಪಾಲು ಸಮಬಾಳು ಸಮಬಾಳು ಸರ್ವಪಾಲು ಅಂತ ಈಗ ನಮ್ಮ ಪತ್ರಿಕಾ ಮಾಧ್ಯಮದವರು ಒಂದು ಮಾತು ಹೇಳಿದ್ರು, ಕಿವಿ ಮಾತು ಹೇಳಿದ್ರು, ಏ ಆ ಥರ ಇಲ್ಲ, ತಾರತಮ್ಯ ಇಲ್ಲ ಅಂತ. ತಾರತಮ್ಯ ಸಮಪಾಲು ಆಗಿಲ್ಲ. ರಾಜ್ಯ ಮುಖ್ಯಮಂತ್ರಿಯವರು ನಮ್ಮನ್ನು ಬಲಾಢ್ಯ ಸಮಾಜಗಳ ಜೊತೆಗೆ ಬೋವಿ, ಲಂಬಾಣಿ, ಕೊರ್ಮ ಸಮಾಜಕ್ಕೆ ಸೇರಿಸ್ಬಿಟ್ಟು ನಮ್ಮನ್ನು ಬರೀ ಎಪ್ಪತ್ತ ಎಪ್ಪತ್ತು ಸಾವಿರ ಜನಸಂಖ್ಯೆಯಲ್ಲಿರೋರನ್ನ ಒಂದು ಮೂವತ್ತೈದು ಲಕ್ಷ ನಲ್ವತ್ತು ಲಕ್ಷ ಜನಸಂಖ್ಯೆಯಲ್ಲಿ ನಮ್ಮ ಸೇರಿಸಿದ್ರೆ ಅವ್ರ ಜೊತೆ ನಾವು ಫೈಟ್ ಮಾಡಿ ತೊಗೊಳ್ಲಿಕ್ಕಾಗುತ್ತಾ? ನಮ್ಮ ಮಕ್ಕಳು ಇನ್ನೂ ಗುಡ್ಡಗಾಡುಗಳಿದ್ದಾರೆ, ಭಿಕ್ಷಾಟನೆ ಮಾಡ್ತಾಯಿದ್ದಾರೆ, ಹಂದಿ ಸಾಗಾಣಿಕೆ ಮಾಡ್ತಾಯಿದ್ದಾರೆ. ಇವ್ರಿಗೆ ಯಾರಿಗೂ ಆಗಲ್ಲ. ಬಲಾಢ್ಯ ಸಮಾಜಕ್ಕೆ ಸೇರಿಸಿದರೆ ಈ ಸಮಾಜ ನತದೃಷ್ಟ ಸಮಾಜ ಆಗಿದೆ. ದಯವಿಟ್ಟು ಇದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ಬೇಕು, ಮಾನ್ಯ ಸಿದ್ದರಾಮಯ್ಯ ಸೇರಿಸ್ಕೊಳ್ಬೇಕು. ನಾವು ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಈ ಅಲೆಮಾರಿ ಸಮಾಜದವರು ಯಾವ ರೀತಿ ಕೂತಿದ್ದಾರೋ ನಾವು ಒಂದು ಬೃಹತ್ ಪ್ರತಿಭಟನೆ ಮುಖಾಂತರ ಸಿದ್ದರಾಮಯ್ಯನವರಿಗೆ ಮನಸೆಳಿತೀವಿ. ಈ ಕೊರಚ ಸಮಾಜ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿದೆ.
ರಾಜಕೀಯವಾಗಿ ಎರಡು ನಾಲ್ಕು ವಲಯದೊಳಗೆ ಕೂಡ ಈ ನಾಲ್ಕು ವಿಭಾಗಗಳಲ್ಲಿ ನೀವು ಎಲ್ಲಿ ಸರ್ಕಾರದ ಸವಲತ್ತನ್ನು ಸರಿಯಾಗಿ ಪಡೆದಿಲ್ಲ ಅಂತ ವರದಿ ಇದ್ರೂ ಕೂಡ ನಾವು ಅತಿ ಕಡಿಮೆ ಜನಸಂಖ್ಯೆ ಉಳ್ಳಂತ ನಮ್ಮ ಜನಾಂಗವನ್ನ ಪ್ರಬಲವಾಗಿರುವಂತ ಜನಾಂಗದ ಜೊತೆಗೆ ಸೇರಿಸಿರುವಂಥದ್ದು ನಾವು ಇದನ್ನ ವಿರೋಧಿಸ್ತೇವೆ. ಇಲ್ಲಿ ನಮ್ಮ ಜನಾಂಗ ಕಡಿಮೆ ಜನಾಂಗ ಇದೆ, ಎಲ್ಲಿ ಸವಲತ್ತು ಪಡೆದಿಲ್ಲ. ನಾವು ಕೊರಚ ಜನಾಂಗ ಇವತ್ತು ಎಲ್ಲೋ ಊರು ಬಿಟ್ಟು ದೂರ ನಾವು ಗುಡ್ಡ ಕಾಡಿನ ಪಕ್ಕದೊಳಗೆ ಮನೆಗಳನ್ನು ಕಟ್ಕೊಂಡಿದ್ದೀವಿ. ನಮ್ಮನ್ನ ಅಸ್ಪೃಶ್ಯರು ಅಂತ ಇಲ್ಲಿವರೆಗೆ ನಿಗದಿ ಮಾಡಿದೆ, ನಮ್ಮನ್ನ ಕ್ರಿಮಿನಲ್ ಟ್ರೈಬ್ಸ್ ಅಂತೇಳಿ ನಮ್ಮನ್ನ ಸರ್ಕಾರ ಕೂಡ, ಬ್ರಿಟಿಷ್ ಸರ್ಕಾರ ಕೂಡ ಅವತ್ತು ನಮಗೆ ಒಂದು ಹಣೆ ಪಟ್ಟಿ.
ಕರ್ನಾಟಕ ಕೊರಚರ ಮಹಾಸಂಘದ ವತಿಯಿಂದ ನಂದು ಒಂದು ಮನವಿ ಏನಪ್ಪ ಅಂದರೆ, ದೊಡ್ಡ ತಿಮಿಂಗಿಲಗಳು, ದೊಡ್ಡ ಮೀನುಗಳಲ್ಲಿ ಸಣ್ಣ ಮೀನು ನುಂಗಿಬಿಡುತ್ತೆ ಒಳ ಮೀಸಲಾತಿ ವಿಷಯದಲ್ಲಿ. ತಾವು ದಯಮಾಡಿ ಈ ಕರ್ನಾಟಕ ಸರ್ಕಾರಕ್ಕೂ ಈ ನಾಗಮೋಹನ್ ದಾಸ್ ವರದಿಗೂ ತೃಪ್ತಿ ಇಲ್ಲ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಒಂದು ಮತ್ತೆ ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ದೊಡ್ಡ ಬಲಿಷ್ಠವಾದ ಸಮಾಜ ಬೋವಿ, ಲಂಬಾಣಿ, ಕೊರಮ, ಕೊರಚ ಸಮಾಜ ಬೆರಳಷ್ಟು ಜನ ಇದ್ದು ಒಂದು ಈ ಭೂಮಿ ಮೇಲೆ ಈ ಪ್ರಜಾಪ್ರಭುತ್ವದಲ್ಲಿ ಅಸ್ತಿತ್ವನಲ್ಲೇ ಕಳ್ಕೊಂಡು ಬಿಟ್ಟಿದ್ದೀವಿ ನಾವು. ಬೀದಿ ಬಿಕಾರಿಗಳಾಗಿ ಭಾಳ ನಿರ್ಗತಿಯಲ್ಲಿದ್ದೀವಿ ರಾಜಕೀಯವಾಗಿ, ಶಿಕ್ಷಣದಲ್ಲಿ. ತಾವು ದಯಮಾಡಿ ಮಾಧ್ಯಮಗಳ ಮುಖಾಂತರ ಹೇಳೋಕ್ಕೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕಿವಿ ಮಾತು ಹೇಳ್ತೀನಿ, ದಯಮಾಡಿ ಅಲಮಾರಿಯಲ್ಲಿ ಉಳಿಸ್ಬೇಕಾಗಿದೆ.
ಕೊರಚ ಸಮಾಜವನ್ನು ಅಂತೇಳಿ ಮಾತಾಡ್ತಾ ಇದ್ದೀನಿ. ತಾವು ದಯಮಾಡಿ ಅಖಿಲ ಕರ್ನಾಟಕ ಕೊರಚ ಮಹಾಸಂಘ ರಾಜ್ಯ ಸಂಚಾಲಕರು ನಾಗರಾಜ್ ಎಂ ಅಂತ.
ಕೊರಚ ಕಮ್ಯುನಿಟಿಗೆ ಸರ್ಕಾರ ಘನ ಘೋರ ಅನ್ಯಾಯವನ್ನು ಮಾಡಿದೆ. ಹೆಂಗಂದ್ರೆ ಏನು ನಾಗಮೋದ ಮೋಹನ್ ದಾಸ್ ಅವರ ವರದಿ ಅದೊಂದು ಕರೆಕ್ಟ್ ಆಗಿಲ್ಲ. ಯಾಕೆ ಕರೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮ ಜನಸಂಖ್ಯೆನೇ ಕಡಿಮೆ ಇದೆ. ಈ ಸರಿ ಜನಸಂಖ್ಯೆಯನ್ನು ಇನ್ನೂ ಕಡಿಮೆ ಮಾಡಿದ್ದಾರೆ. ಸುಮಾರು ಒಂದು ಏಳ್ನೂರು ಇಂದ ಎಂಟುನೂರು ಜನಸಂಖ್ಯೆಯನ್ನು ಮಾತ್ರ ಸೇರಿಸಿದ್ದಾರೆ. ನಾವು ಇದ್ದಿದ್ದು ಐವತ್ಮೂರು ಐವತ್ಮೂರು ಸಾವಿರ ಜನಸಂಖ್ಯೆ, ಬಟ್ ಅವರು ಈಗ ಸೇರಿಸಿರೋದು ಐವತ್ತೆಂಟರಿಂದ ಐವತ್ತೊಂಬತ್ತು ಸಾವಿರ ಜನಸಂಖ್ಯೆ ಅಷ್ಟೇ ನಾವಿರೋದು. ನಾವು ಕೇಳ್ಕೊತಾ ಇದ್ದೀರಿ ಸರ್ಕಾರವನ್ನು ಈ ವರದಿಯನ್ನು ಮತ್ತೆ ಕೂಲಂಕುಷವಾಗಿ ಪರಿ ಪರಿಗಣಿಸಿ ಪರಿಶೀಲಿಸಿ ಮತ್ತು ಕೊರಚ ಸಮುದಾಯಕ್ಕಾಗಿರೋ ಅನ್ಯಾಯವನ್ನು ಸರಿಪಡಿಸಬೇಕೆಂದು ಈ ಮಾಧ್ಯಮಗಳ ಮುಖಾಂತರ ನಾನು ಕೋರ್ಕೊಳ್ತಾ ಇದ್ದೇನೆ.
ಸರ್, ಈ ರಾಜ್ಯ ತುಂಬ ಬರೀ ಹೈಲೈಟ್ ಆಗ್ತಾ ಇದೆ. ತಾವು ದಯಮಾಡಿ ಇನ್ನೂ ಒಂದು ಕಿವಿ ಮಾತು ಹೇಳ್ತೀನಿ, ಕೊರಚ ಕೊರಮೆ ಅನ್ನೋದು ಬೇರೆ ಬೇರೆ ಸಿದ್ಧಾಂತ ಭಾಳ ಬೇರೆ ಬೇರೆ ಇದೆ.
ಹೌದು, ಕೊರ್
ಕೆಲವು ಮೇಧಾವಿಗಳು ರಾಜಕಾರಣಿಗಳಿಗೆ ತಪ್ಪು ಸಂದೇಶ ಕಳಿಸ್ತಾ ಇದ್ದಾರೆ. ಕೊರಚ ಬೇರೆ, ಕೊರಮ ಬೇರೆ.
ಕೊರಮ ಬೇರೆ.
ಇಪ್ಪತ್ತು ಕಿಲೋಮೀಟರ್ ಭಾಷೆ ಚೇಂಜ್ ಆಗುತ್ತೆ, ಇಪ್ಪತ್ತು ಕಿಲೋಮೀಟರ್ ಮಣ್ಣು ಚೇಂಜ್ ಆಗುತ್ತೆ.
ಹೌದು.
ಎರಡು ಒಂದೇ ಅಂತ ಯಾವ ಆಧಾರದ ಮೇಲೆ ಹೇಳ್ತಾರೆ? ಭಾಳ ಅನ್ಯಾಯ ಇದೆ. ಕೊರಮರು ಏಳು ಜನ ಎಮ್ ಎಲ್ಗಳು, ಮೂರು ಜನ ಎಮ್ ಎಲ್ ಸಿ, ಮೂರು ಜನ ಚೇಂಬರ್ ಬೋರ್ಡು, ನಮ್ಮಲ್ಲಿ ಒಂದೂ ಪ್ರಾತಿನಿಧ್ಯ ತಗೊಂಡಿಲ್ಲ. ತಾವು ದಯಮಾಡಿ ಕೊರಚ ಕೊರಮ ಬೇರೆ ಅನ್ನೋದು ಕಡಾಖಂಡಿತ ಹೇಳ್ತೀನಿ, ಸಂವಿಧಾನ ಪ್ರಕಾರನೂ ತಪ್ಪಿದೆ.
Okay sir.
Sir already ಇದು ಎಲ್ರಿಗೂ ಕಣ್ಣು ಮುಂದೆ ಕಾಣ್ತಾ ಇದ್ರೂ ಎಲ್ಲರೂ ನಮ್ಮನ್ನು ಬಿಡ್ರಿ ತುಳಿದು ತುಳಿಲಿ ಅನ್ನೋ ಶೋಷಣೆಗೆ ತುಳಿಸ್ತಾ ಇದ್ದಾರೆ. ಇನ್ನೂ ಅಷ್ಟು ಅಸ್ಪೃಶ್ಯತೆ ಆಗ್ತಾ ಇದ್ರು ತುಳಿತಾನೆ ಇದ್ದಾರೆ ಸರ್. ನೋಡಿ, ಕೊರ್ಮ ಕೊರ್ಚ ಅಂತ ಬಂದ್ಬಿಟ್ಟು ಒಂದೇ ಅಂತ ಹೇಳ್ಬಿಟ್ಟು ಸಾವಿರಾರು ಕೋಟಿ ರೂಪಾಯಿ ಅನುದಾನ ತಗೊಂಡು ನಮ್ಮ ಜನಾಂಗಕ್ಕೆ ಎಲ್ಲೋ ಒಂದು ಕಡೆ ಅವಮಾನ ಆಗ್ತಾ ಇದೆ. ಎಲ್ಲಿ ಅದರಲ್ಲೆಲ್ಲ ಕೊಡಲಿ, ಅವರಲ್ಲಿ ಏನು ಬೆನಿಫಿಟ್ಟು ಆಶ್ರಮಗಳು ತೊಗೊಂಡಿದ್ದಾರೆ, ಸಮುದಾಯ ಭವನಗಳು ತೊಗೊಂಡಿದ್ದಾರೆ, ಅದರಲ್ಲೆಲ್ಲ ನಮಗೆ ಕೊರ್ ಕೊರ್ಚಿರ ಭಾಗ ಕೊಡಲಿ ಅಲ್ವಾ ಸರ್? ಇಲ್ಲ, ಯಾವುದ್ರಲ್ಲಿಲ್ಲ ಸರ್. ನಮ್ಮ ಹೆಸರು ಹೇಳ್ಕೊಂಡು ಬಲಡ್ಯಾರು ನಮ್ಮನ್ನು ತುಳಿತಕ್ಕೊಳಗೆ ಮಾಡಿದ್ದಾರೆ. ದಯವಿಟ್ಟು ನಮ್ಮನ್ನು ಪ್ರತ್ಯೇಕವಾಗಾದ್ರೂ ಮಾಡಿ, ಇಲ್ಲ ಎಡಗೈ ಬಲಗೈ ಸಮುದಾಯದಲ್ಲಾದರೂ ಹಾಕಿ ಚಿಕ್ಕದು ಒಂದು ಕೋರಿಕೆ ಸರ್.
ಎಲ್ಲ ಕರ್ನಾಟಕ ರಾಜ್ಯದಿಂದ ಇವತ್ತು ಬಂದಿದ್ದೀವಿ. ಇವತ್ತೊಂದು ಸಮ ಇದು ಸಮ ಸಭೆಗೆ ಇವತ್ತೇನು ಆಗಮಿಸಿದ್ದೇವೆ ನಾವು. ನಮ್ಮ ಕೊರಚ ಸಮಾಜ ಒಳ ಮೀಸಲಾತಿ ಬಗ್ಗೆ ಡಾಕ್ಟರ್ ನಾಗಮೋಹನ್ ದಾಸ್ ಅವರು ಏನು ವರದಿಯನ್ನು ನೀಡಿದ್ದಾರೆ, ಆ ನೀ ವರದಿ ತಪ್ಪು ಇದೆ, ಅದು ಸ್ಪಷ್ಟವಾಗಿಲ್ಲ. ಇವತ್ತು ನಮಗೆ ಒಂದು ಪರ್ಸೆಂಟೇಜನ್ನು ಮಾಡಿದ್ದಾರೆ.
ಏನು ಮಾಡಿಲ್ಲಪ್ಪ.
ಇದು ಬೋವಿ, ಲಂಬಾಣಿ, ಕುರಚ ಇವರ ಜೊತೆಗೆ ನಮ್ಮನ್ನು ಸೇರಿಸಿ ನಮ್ಮನ್ನು ತುಳಿತಕ್ಕೊಳದ ಒಳಗ ಮಾಡ್ತಾಯಿದ್ರೆ ನಮ್ಮ ಸಮಾಜ ನಮಗೆ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಮೀಸಲಾತಿಯನ್ನು ಕೊಡಬೇಕಂತ ಹೇಳ್ಬಿಟ್ಟು ನಾವು ಕೇಳಿಕೊಳ್ಳೋಕ್ಕೆ ನಾವು ಇಷ್ಟಪಡ್ತೀವಿ ಇವತ್ತು.